ಹೆಸರಿಗಾಯಿತು. ಒಳಗ ಕಸರು ಸೇರಿ ಕಿಮಾಗಿ ನೆಳ್ಳಲ ಕತ್ತೆವರಿ. ಅದು ಹಳಿ ಹುಣ್ಣಿಗೆ ಬಿದ್ದದ ಬಾಬ ಗಾಳಿ ಗೊಂಡದರಿ, ಅದು ಲಾಳಿ ಬಿದ್ದು ನಾಸರಾಡೆ ಸೋರ್ಲ ಕತ್ತಿದರಿ. ಲಾಳಿ ಬಿತ್ತು ಕಂಟಾಲ್ ಎತ್ತ ಏಳು ಋಷಿ ಮಗ ಸತ್ತ ಬಿತ್ತು, ಏಳುರುಕಾಗಿ ಎಬ್ಬಸಲಾಕ ಬೀಳೆ ಹೋಗ್ಯಾನ್ರಿ. ಇನ್ನ ಯಾರಿ ಕೇಳುನು ದೇವರ ದೇವರ ಹೇಳವ್ರ, ಎಲ್ಲರೂ ಹೋದ್ರು ತಮ್ಮ ತಮ್ಮ ಠಾಣ, ತಮ್ಮ ತಮ್ಮ ಠಾಣಕ. ನಾವು ಸುಮ್ಮನೆ ಆತಂಗಾದ ಒಣ ಗುಡ್ಡದ ಆರಣಕ. ಕರೆ ದೇವ್ರಂತೂ ಈಗ ಹೇಳವ್ರ ಉಳ್ದಿಲ್ರಿ ಯಾರ್ಯಾರ, ಬದಲ ಬಿದ್ದಾರಪ್ಪ ಈ ಕಲಿಯುಗ, ಈಗಿನ ಕಲಿಯುಗಕ. ನಾವು ಸುಮ್ಮನೆ ಬಳಲಿ ಬಳಲಿ ಸಾಯುವುದು ನಮ್ಮ ಭೋಗ. ನಾವು ಇದ್ದಂಗಿರ್ತಾನ ದೇವರ, ನಾವೇ ಯಾರು ಕ್ಯಾರ, ನಮ್ಮಲ್ಲೇ ನಾವು ಶುದ್ಧಿಲ್ಲಪ್ಪ, ನಮ್ಮ ಸುದ್ದಿಲ್ಲ ನಮ್ಮ ಮನಕ. ನಾವು ವಿನಾಕಾರಣ ಈ ಸುಚ್ಚಲಪಗ ಅನ್ನುದರೆ ಯಾಕ? ಒಬ್ರಿಗೆ ವಿಶ್ವಾಸ ಒಬ್ರಿಗಿಲ್ಲ, ದೇವ್ರ ವಿಶ್ವಾಸ ನಮ್ಮ ಗಣಸರಿಗಿಲ್ಲ. ಈ ರುಂಬಾಲ್ದವ್ರ ವಿಶ್ವಾಸ ನಮ್ಮ ಮಸೀಬ್ ನಡ್ದಕ್ಕೆ ಇಲ್ಲ. ಹಿಂಗ ಅಂತಾನ ಅಪ್ಪ ದೇವರಿದ್ದು ಇಲ್ದಂಗಾಗಿ ಸುಮ್ಮ ಕುಂತಾನ. ಈ ಗಾಡಿ ಮ್ಯಾಗ ಕುಂತವ್ರಿಗೆ ನೋಡಿ ಅವ ಗುಡ್ಡ ಸೇರ್ಯಾನ. ಏ ದೇವರ ಸಿಕ್ಕ ಸಿಗಲಿ ಸಿಗಲಾರ್ದಿದ್ರು ಇರಲಿ ಪಾರ, ದೇವರ ಮ್ಯಾಲ ಭಕ್ತಿ ನಮದು ಜನ್ಮ ಇರುತ್ತಾನ. ದೇವರಂದ್ರ ಸರ್ವರಲ್ಲಿ ಭಕ್ತಿ ಇದ್ದಂಗಿರುತ್ತಾನು. ಈ ನರ್ಮನುಷರಿಗೆ ಬಂದು ತಾಯಿ ತಂದಿನೇ ದೇವ್ರ. ಅಪ್ಪ ತಂದೆಯಿಂದ ತಾಯಿ ಬಂದಳ ಮೊದಲಿನ ಕಾರ, ತಾಯಿ ತಂದಿದಿಂದ ಹುಟ್ಟಿ ಬಂದೆವು ಸರ್ವರೆಲ್ಲರ.
ಏ ಹುಟ್ಟಿ ಬಂದು ಸಾಯುವರೆಲ್ಲ ದೇವರೆಂದು ಆಗೋದಿಲ್ಲ, ಹುಟ್ಟಿ ಸಾವುದು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆಬಾರ. ಹುಟ್ಟಿ ಬಂದು ಸಾಯುವರೆಲ್ಲ ದೇವರೆಂದು ಆಗೋದಿಲ್ಲ, ಹುಟ್ಟಿ ಸಾವುದು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆಬಾರ. ಹುಟ್ಟಿ ಸತ್ರು ಮಹನ್ಯರೆಲ್ಲ ಜಗ ಹುಟ್ಟಿ ಸಾಯೋದಿಲ್ಲ. ಈಗ ಎಷ್ಟೋ ಮಂದಿ ಸತ್ತ ಹೋಗ್ಯಾರಿ ಯಾರಿಗೆ ಉಪಕಾರ. ಈ ಸ್ಥೂಲ ದೇಹದವರಿಗೆ ಮರಣ ತಪ್ಪಿಸುವರ್ಯಾರ? ಅಪ್ಪ ಜನನ ಮರಣ ದೇವರಿಗಿಲ್ರಿ ಕೇಳ್ರಿ ಹಿರಿಯರ. ಗುಡ್ಡದೊಳಗ ಹುಟ್ಟಿದಂತ ಸಣ್ಣ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟೇಶ್ವರ. ಗುಡ್ಡದೊಳಗ ಹುಟ್ಟಿದಂತ ಸಣ್ಣ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟೇಶ್ವರ. ನಮ್ಮ ಸಿದ್ಧ ಸಾಧಕರಿಗೆಲ್ಲ ಇದ್ದ ದೇವರ ಇದ್ದಂತೆ.
ಹೌದು ಹೌದು.
ಈ ಬುದ್ಧಿಗಡಿ ಮಶ್ಮಿ ನಾಳದಕ್ಕಿಗೆ ದೇವ್ರ ಇದ್ದದ್ಯಾವೂರ.
ಹೌದು.
ನಾವು ನಿದ್ರಿಗಣ್ಣಾಗಿದ್ದ ಬಾವ ಸಿಕ್ಕಿಲ್ಲ ಊರ.
ಹೌದು.
ನಾನು ಖುದ್ದ ಇರುವುದು ಆಲ್ಮೇಲ ತಾಲೂಕ ಮದರಿಯ ಊರ. ಯಪ್ಪ ಭಕ್ತವಾರ ಮಾಡಿದ ಕವಿ ಬಲ್ಲವರಿಗೆ ಬಹಳ ಸವಿ, ಅಲ್ಲದಂತ ಅಜ್ಞಾನಿ ಹೆಂಗಸಗ ಬಹಳ ದೋಸ್ತಾರ. ಕೇಳ ಮೇಲಿ ಊರ ಜಾಹೀರ ಗಾಲಿಬ ಸೈವ ಪೀರ ಆ ತಂದೆ ಸರ ವಿದ್ಯಾ ಬೋ ತಿದ್ದಿ ಹೇಳಿದ ಶ್ರೀ ಗುರು ಸಿದ್ಧಿಗಿ ನಾಗೇಶಿ ಸಿದ್ಧಿಗೆ. ಭೀಮು ಬಸಯ್ಯ ಜೋಡಿಲ ಹಾಡೌರ ಗಿರ್ಮಲ ಕವಿಗಾರ ಬಾಬಣ್ಣ ವೇದ ಓದಾಮಗಾದೆ. ಯದಿ ಶಿಳಿ ಮೂರಕ್ಷರ ಓದಿ ಹೇಳಿದ ವಾದೇಗೆ.
ಕಂದರಾಮ ಸಿಂಗ ಬಂದು ವಂದನ ಮಾಡಿ ಹೇಳ್ತಾರು,
ಹೌದು ಹೌದು.
ಸಂಧಿ ಸಂಧಿಗೆಲ್ಲ ದೇವ್ರ ಕಂಡ ಬರುತ್ತಾನ.
ಹೌದು.
ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕುಳ್ತಾನ, ಗುರುನಾಥ ದೇವ್ರಂತ ನಡ್ಕೊಂಡವಂಗ ಸಿಕ್ಕೇ ಸಿಗತಾನ. ಏ ದೇವ್ರ ಸಿಕ್ಕ ಸಿಗಲಿ ಸಿಗಲಾರಿದ್ರು ಇರಲಿ ಪಾರ, ದೇವ್ರ ಮ್ಯಾಲ ಭಕ್ತಿ ನಮ್ದು. ಆಗ್ರ ಪೂಜಾ ಪವಿತ್ರ, ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಆಗ್ರ ಪೂಜಾ ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಆಗ್ರ ಪೂಜಾ ಪವಿತ್ರ. ಕೃತಯುಗದಲ್ಲಿ ಕೃತಯುಗದಲ್ಲಿ ದಶಭುಜದವನೇ ಭಕ್ತರಿಗೆ ಮಾನಸ ಪೂಜಿಪ ನೀನೆ. ಕುಳಿತಿ ಮೃಗರಾಜನ ಮೇಲೆ ತೇಜವರ್ಣ ತಂತ್ರ, ಕುಳಿತಿ ಮೃಗರಾಜನ ಮೇಲೆ ತೇಜವರ್ಣ. ಆ ಅಗ್ರ ಪೂಜಾ ಅಗ್ರ ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ. ಕೃತಯುಗದಲ್ಲಿ ತ್ರೇತಾಯುಗದಲ್ಲಿ ಷಡ್ಭುಜದವನೇ ನವಿಲೇರಿ ಕುಳಿತೀರಿ ಶುಕ್ಲವರ್ಣನೆ. ನಿತ್ಯ ಕಾಲ ಪೂಜೆಯನೆಂದು ಜಪ ಯಜ್ಞ ಮಂತ್ರ, ನಿತ್ಯ ಕಾಲ ಪೂಜೆಯನೆಂದು ಜಪ ಯಜ್ಞ.
ಅಗ್ರಪೂಜಾ ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ
ಆಗ ಪೂಜಾ ಸುರವಿಗೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಸ್ತೋತ್ರ.
ದ್ವಾಪಾರದಲ್ಲಿ ದ್ವಾಪಾರದಲ್ಲಿ ರಕ್ತವರ್ಣನೆ ಇಲಿ ಮೇಲೆ ಕುಳಿತಿದೆ ದ್ವಿಭುಜದವನೇ. ಗಲ್ಲಿ ದಿಲ್ಲಿಗೆ ಜಪಾನುಷ್ಠಾನ ಎಲ್ಲ ಕಡೆಗೆ ಯಾತ್ರ. ಗಲ್ಲಿ ದಿಲ್ಲಿಗೆ ಜಪಾನುಷ್ಠಾನ ಎಲ್ಲ ಕಡೆಗೆ.
ಸುರವಿಗೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಸ್ತೋತ್ರ.
ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ.
ಆಗ ಪೂಜಾ ಸ್ತೋತ್ರ ಸುರವಿಗೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಸ್ತೋತ್ರ.
ಏ ಪೂರ್ವದಲ್ಲಿ ಪರಜಯ ನೀನೆ, ಪೂರ್ವದಲ್ಲಿ ಪರಜಯ ನೀನೆ, ನಿರಾಕಾರದ ಮೊದಲಿದ್ದವನೇ. ಪೂರ್ವದಲ್ಲಿ ಪರಜಯ ನೀನೆ, ನಿರಾಕಾರದ ಮೊದಲಿದ್ದವನೇ. ಮಲ್ಲೇಶ್ವರನ ಅಂದೇವಾಡಿಗೆ ನಿಮ್ಮ ಮಹಾಕ್ಷೇತ್ರ. ಮಲ್ಲೇಶ್ವರನ ಅಂದೇವಾಡಿಗೆ ನಿಮ್ಮ ಮಹಾ
ಸುರವಿಗೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಸ್ತೋತ್ರ.
ಅಗ್ರ
ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಆಗ ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಸ್ತೋತ್ರ.
ನಿಮ್ಮ ಸ್ತೋತ್ರ. ಅಗ್ರ ಪೂಜಾ.
ಆಗ ಪೂಜಾ ಪವಿತ್ರ ಸುರವಿಗೆ ನಿಮ್ಮ ಸ್ತೋತ್ರ.